ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಆಚಾರ್. ಸ್ನೇಹಿತರೆ, ವಿದ್ಯಾಪ್ರವೇಶದ ದಿನಚರಿ ಒಂದು ಮಾದರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಯಾವ ರೀತಿ ಬರೀತಕ್ಕಂಥದ್ದು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಹಿಂದೆ ವಿದ್ಯಾಪ್ರವೇಶದ ಮಾದರಿ ದಿನಚರಿಯ ಒಂದು ಕಾಲಮ್ಸ್ ಹೇಗಿರುತ್ತೆ ಮತ್ತು ಏನನ್ನು ಮೆನ್ಷನ್ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಹಂಚ್ಕೊಂಡಿದ್ವಿ. ಇದರಲ್ಲಿ ಮಾದರಿಯಾಗೆ ಬರೆದಿರ್ತಕ್ಕಂಥದ್ದನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಕ್ರಮ ಸಂಖ್ಯೆ ಒಂದು, ದಿನಾಂಕ ತರಗತಿ ಒಂದನೇ ತರಗತಿ, ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ದಿನ ಒಂದನೇ ದಿನ ಮೊದಲನೇದು. ನಿರ್ವಹಿಸಬೇಕಾದ ಚಟುವಟಿಕೆಗಳ ವಿವರ ಕಾಲಂನಲ್ಲಿ ಏನು ಬರೀಬೇಕಾಗುತ್ತೆ ಅಂತೇಳಿದರೆ, ಮಕ್ಕಳು ಚಪ್ಪಾಳೆ ತಟ್ಟಿ ತರಗತಿ ಒಳಗಡೆ ಪ್ರವೇಶ ಮಾಡಿದಾಗ ಹೂ, ಚಾಕ್ಲೇಟ್, ಬಲೂನ್ ಕೊಟ್ಟು ಸ್ವಾಗತಿಸಲಾಯಿತು. ಮಕ್ಕಳಿಗೆ ಅವರ ಬಗ್ಗೆ ಮಾತನಾಡಲು ಸೂಚನೆ ನೀಡಲಾಯಿತು. ಕಲಿಕಾ ಸ್ಥಳಕ್ಕೆ ಆಗಮಿಸಿ ಚಟುವಟಿಕೆಗಳನ್ನು ಪರಿಚಯಿಸುತ್ತಾ ಪ್ರಶ್ನೆ ಕೇಳಿ ಅವರ ಅರ್ಥೈಸಿಕೊಳ್ಳುವಿಕೆಯನ್ನು ಖಾತಿ ಖಾತ್ರಿಪಡಿಸಿಕೊಳ್ಳಲಾಯಿತು. ಸೊ ಇಲ್ಲಿ ಬಳಸಿದ ಚಟುವಟಿಕೆ ಹಾಳೆ ಯಾವುದಪ್ಪ ಅಂದರೆ I L one ಹೊಂದಿಸೋಣ ಅಂತಕ್ಕಂಥದ್ದು, ಎಚ್ ಡಬ್ಲ್ಯೂ ಒಂದು ಮಾಡಿ ಕಲಿ ಅಂತಕ್ಕಂಥದ್ದು. ಇನ್ನು ಶಿಕ್ಷಕರ ಸಹಿ ಮತ್ತು ಮುಖ್ಯ ಶಿಕ್ಷಕರ ಸಹಿಯನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಕಲಿಕಾ ಸ್ಥಳಕ್ಕೆ ಆಗಮಿಸಿ ಚಟುವಟಿಕೆಯನ್ನು ಪರಿಚಯಿಸಿಕೊಳ್ಳುವ ಜೊತೆಗೆ ಬಣ್ಣ ಕೊಟ್ಟು ಆಯ್ಕೆಯ ಚಿತ್ರ ಬಿಡಿಸಲು ಮಾರ್ಗದರ್ಶನವನ್ನು ನೀಡಲಾಯಿತು. ಇದು ಮೊದಲನೇ ದಿನ ನಡೆದಿರ್ತಕ್ಕಂಥ ಚಟುವಟಿಕೆ. ಇನ್ನು ಎರಡನೇ ದಿನ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಚಟುವಟಿಕೆಗೆ ಮಕ್ಕಳು ಚಪ್ಪಾಳೆ ತಟ್ಟುವ ಮೂಲಕ, ಚಿಟಿಕೆ ಹೊಡೆಯುವ ಮೂಲಕ ತರಗತಿ ಪ್ರವೇಶಿಸಿ ವೃತ್ತಾಕಾರದಲ್ಲಿ ಕೂರಿಸಿ ಚಪ್ಪಾಳೆ ತಟ್ಟು ಚಿಟಿಕೆ ಹೊಡಿ ಚಟುವಟಿಕೆಯನ್ನು ಮಾಡಿಸಲಾಯಿತು. ನನ್ನ ಹೆಸರು ಚಟುವಟಿಕೆ ವೃತ್ತಾಕಾರದಲ್ಲಿ ಕೂರಿಸಿ ಚೆಂಡನ್ನು ಹಿಡಿಯುವುದರ ಮೂಲಕ ಚಟುವಟಿಕೆಯನ್ನು ನಿರ್ವಹಿಸಲಾಯಿತು. ಇಲ್ಲಿ ಬಳಸಿರ್ತಕ್ಕಂಥ ಕಲಿಕಾ ಚಟುವಟಿಕೆ ಹಾಳೆ ಇ ಸಿ ಒನ್ ಧ್ವನಿ ಊಹಿಸಿ ಹೇಳು ಅಂತಕ್ಕಂಥದ್ದನ್ನು ಬಳಸಲಾಯಿತು ಅಂತಕ್ಕಂಥದ್ದು. ಇನ್ನು ಮುಂದುವರೆದು ಎಲ್ಲ ಕಲಿಕಾ ಸ್ಥಳಗಳನ್ನು ಮಕ್ಕಳನ್ನು ಕರೆದೊಯ್ಯಲು ಸಾಮಗ್ರಿಗಳು ಮತ್ತು ಬಳಕೆಯ ಮಾರ್ಗದರ್ಶನ ಮಾಡಿ ಮಾದರಿ ಚಟುವಟಿಕೆಯನ್ನು ಪರಿಚಯಿಸಲಾಯಿತು. ಇನ್ನು ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಚಟುವಟಿಕೆ ಚಪ್ಪಾಳೆ ತಟ್ಟು ಚಿಟಿಕಿ ಹೊಡಿ ಕ್ಲಾಪ್ ಆ್ಯಂಡ್ ಕ್ಲಾಪ್ ಚಟುವಟಿಕೆಯನ್ನು ಮಾಡಿಸಲಾಯಿತು. ನಂತರ ಕಲಿಕಾ ಮೂಲೆಗಳಲ್ಲಿ ವಿವಿಧ ಗಾತ್ರದ ಸಾಮಗ್ರಿಗಳ ಆಧಾರದ ಮೇಲೆ ದೊಡ್ಡದು ಚಿಕ್ಕದುವನ್ನು ವರ್ಗೀಕರಿಸುವಂತೆ ತಿಳಿಸಲಾಯಿತು. ವಿವಿಧ ಬಣ್ಣದ ವಸ್ತುಗಳನ್ನು ಹೂಗಳನ್ನು ಬಣ್ಣಗಳಿಗೆ ಅನುಗುಣವಾಗಿ ಹೊಂದಿಸಲು ಸೂಚಿಸಲಾಯಿತು ಅಂತಕ್ಕಂಥದ್ದು. ಸೊ ಇಲ್ಲಿ ಯಾವುದೇ ಕಲಿಕಾ ಹಾಳೆಯನ್ನು ಬಳಸಿಲ್ಲ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ದಿನ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುಡ್ ಮಾರ್ನಿಂಗ್ ಮಕ್ಕಳೇ ಎಂದು ಸ್ವಾಗತಿಸಿ ಮಕ್ಕಳ ಪ್ರತಿಕ್ರಿಯಿಸುವವರೆಗೂ ಚಟುವಟಿಕೆಯನ್ನು ಪುನರಾವರ್ತಿಸಲಾಯಿತು. I L ಎರಡು ಆಕಾರಗಳನ್ನು ಹೊಂದಿಸೋಣ ಅಂತಕ್ಕಂಥ ಕಲಿಕಾ ಚಟುವಟಿಕೆಯ ಹಾಳೆಯನ್ನು ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ಹಾಳೆ ಅಭ್ಯಾಸ ಪುಸ್ತಕದಲ್ಲಿ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದುವರೆದು ಇದೇ ನಾಲ್ಕನೇ ದಿನ ನಡೆದಿರ್ತಕ್ಕಂಥ ಚಟುವಟಿಕೆ ಕ್ಲಾಪ್ ಆ್ಯಂಡ್ ಕ್ಲಾಪ್ ಚಟುವಟಿಕೆ ಮಾಡಿಸಿ ಪ್ರತಿ ಮಗುವಿನ ಮಗುವು ಲಯವನ್ನು ಕಾಯ್ದುಕೊಂಡು ಅವರ ಹೆಸರನ್ನು ಪರಿಚಯಿಸುವಂತೆ ಪ್ರೋತ್ಸಾಹಿಸಲಾಯಿತು. ಮುಂದಿನ ಕಲಿಕಾ ಸ್ಥಳದಲ್ಲಿ ಅಪೂರ್ಣಗೊಳಿಸಿದ ಚಟುವಟಿಕೆಯನ್ನು ಪೂರ್ಣಗೊಳಿಸುವಂತೆ ಸೂಚಿಸಲಾಯಿತು. ಆಕೃತಿಗಳನ್ನು ಗುರುತಿಸಿ ಹೆಸರಿಸುವ ಚಟುವಟಿಕೆಯನ್ನು ಬುನಾದಿ ಸಂಖ್ಯಾ ಸಂಖ್ಯಾಜ್ಞಾನಕ್ಕೆ ಅನುಗುಣವಾಗಿ ಮಾರ್ಗದರ್ಶನವನ್ನು ನೀಡಲಾಯಿತು ಅಂತಕ್ಕಂಥದ್ದು. ಇಲ್ಲಿ ಬಳಸ್ತಕ್ಕಂಥ ಚಟುವಟಿಕೆ ಎಚ್ ಡಬ್ಲ್ಯೂ ಎರಡು ದೇಹದ ಭಾಗಗಳು ಅಂತಕ್ಕಂಥ ಚಟುವಟಿಕೆಯನ್ನು ಹಾಳೆಯನ್ನು ಬಳಸಲಾಯಿತು. ಇನ್ನು ಐದನೇ ದಿನದ ಚಟುವಟಿಕೆ ಗುಡ್ ಮಾರ್ನಿಂಗ್ ಮಕ್ಕಳೇ ಎಂದು ಸ್ವಾಗತಿಸಿ ಧನ್ಯವಾದಗಳನ್ನು ಹೇಳಿ ಮಕ್ಕಳೇ ಪ್ರತಿಕ್ರಿಯಿಸುವವರೆಗೂ ಚಟುವಟಿಕೆಯನ್ನು ಪುನರಾವರ್ತಿಸಲಾಯಿತು. ಕ್ಲಾಪ್ ಆ್ಯಂಡ್ ಕ್ಲಾಪ್ ಚಟುವಟಿಕೆ ಮಾಡಿಸಿ ಪ್ರತಿ ಮಗು ಲಯವನ್ನು ಕಾಯ್ದುಕೊಂಡು ಅವರ ಹೆಸರನ್ನು ಪರಿಚಯಿಸುವಂತೆ ತಿಳಿಸಲಾಯಿತು ಅಂತಕ್ಕಂಥದ್ದು. I L ಗುಂಪು ಮಾಡೋಣ ಚಟುವಟಿಕೆಯನ್ನು ಮಾಡಿಸಲಾಯಿತು. ಇನ್ನು ಇನ್ನು ಮಕ್ಕಳಿಗೆ ಕಲಿಕಾ ಮೂಲಗಳಿದ್ದರೆ ಚಟುವಟಿಕೆ ನಿರ್ವಹಿಸಲು ಖಾತ್ರಿಪಡಿಸಿಕೊಳ್ಳಲಾಯಿತು. ಆರನೇ ದಿನ ಪ್ರತಿಬಿಂಬದ ವಿವಿಧ ತಂತ್ರಗಳ ಮೂಲಕ ಮೌಲ್ಯಮಾಪನ ಮತ್ತು ಮೂರು ಅಭಿವೃದ್ಧಿ ಗುರಿಗಳ ವಾರದ ಪುನರಾವಲೋಕನವನ್ನು ಮಾಡ್ತಕ್ಕಂಥದ್ದು. ಪ್ರತಿ ಶನಿವಾರ ಪುನರಾವಲೋಕನವನ್ನು ಮಾಡ್ತಕ್ಕಂಥದ್ದು. ಇನ್ನು ಏಳನೇ ದಿನ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಬಂದಿದೆ ಅಂತಕ್ಕಂಥದ್ದು. ಇನ್ನು ಕ್ರಮ ಸಂಖ್ಯೆ ಎಂಟರಲ್ಲಿ ಏಳನೇ ದಿನ ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುಡ್ ಮಾರ್ನಿಂಗ್ ಮಕ್ಕಳೇ ಎಂದು ಸ್ವಾಗತಿಸಿ ಧನ್ಯವಾದಗಳು ಎಂದು ಹೇಳಿ ಮಕ್ಕಳು ಪ್ರತಿಕ್ರಿಯಿಸುವವರೆಗೂ ಚಟುವಟಿಕೆಯನ್ನು ಪುನರಾವರ್ತಿಸಲಾಯಿತು. ಬೇಕೇ ಬೇಕೇ ತರಕಾರಿ ಹಾಡನ್ನು ಆಡಿಸಿ ತರಕಾರಿಗೆ ಸಂಬಂಧಿಸಿದಂತೆ ಹಲವು ಪ್ರಶ್ನೆಗಳು ಕೇಳಿ ಉತ್ತರವನ್ನು ಪಡೆಯಲಾಯಿತು ಅಂತಕ್ಕಂಥ. I L ನಾಲ್ಕು ವಿನ್ಯಾಸದಲ್ಲಿ ಕಾಣೆಯಾದ ಭಾಗವನ್ನು ಹೊಂದಿಸೋಣ ಅಂತಕ್ಕಂಥ ಕಲಿಕಾಳೆ. ಎಚ್ ಡಬ್ಲ್ಯೂ ಮೂರರಲ್ಲಿ ಹೇಳಿದ ಸಂಖ್ಯೆಗಳಿಗೆ ನೀಡಿದ ಬಣ್ಣ ಹಾಕುವಂತಕ್ಕಂಥದ್ದು. ಇನ್ನು ಇ ಸಿ ಎರಡರಲ್ಲಿ ಧ್ವನಿ ಆಲಿಸಿ ಚಿತ್ರಕ್ಕೆ ಬಣ್ಣ ತುಂಬುವಂತಕ್ಕಂಥ ಚಟುವಟಿಕೆಯನ್ನು ಮಾಡಿಸಲಾಯಿತು ಅಂತಕ್ಕಂಥದ್ದು. ಸೊ ಇದೇ ರೀತಿ ಎಲ್ಲ ಅವಧಿಗೂ ಕೂಡ ಚಿಕ್ಕದಾಗಿ ದಿನಚರಿಯನ್ನು ಬರೀತಕ್ಕಂಥದ್ದು. ಪರಿಕಲ್ಪನೆ ಮಮತಾ ಡಿ ಸಕಲೇಶ್ಪುರ ಇವರು ರಚನೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ಇವರಿಗೆ ಧನ್ಯವಾದಗಳನ್ನ ತಿಳಿಸೋದ್ರ ಒಟ್ಟಿಗೆ ತಾವು ಕೂಡ ವೀಕ್ಷಣೆಯನ್ನು ಮಾಡೋದಕ್ಕಾಗಿ ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.